ನಿನ್ನೆಯಿಂದ ಇದೇ ಹೇಳ್ತಾ ಇದ್ದಾರಲ್ಲ. ಸಿ ನಾವು ಒನ್ ಥಿಂಗ್ ಸಿ ಇದು ಪದೇ ಪದೇ ಅದೇ ಕೇಳೋದಿಲ್ಲ. ನಿನ್ನೆನೂ ಅದೇ ಕೇಳಿದ್ದೀನಿ. ನಿನ್ನೆ ಎಲ್ಲರೂ ಇದ್ರಿ, ನೀವು ಅವರ ರಾಜ್ಯಪಾಲರಿಗೆ ದೂರು ನೋಡಿದ್ದೀರ, ಅದಕ್ಕೆ ಉತ್ತರನೂ ಕೊಟ್ಟಿದ್ದೀನಿ. ಈಗ ಎಲ್ಲಿ ಕಾನೂನು ಬಾಹಿರವಾಗಿ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ನಾವು ಪಾಯಿಂಟ್ ಟು ಪಾಯಿಂಟ್ ಉತ್ತರ ಕೊಡ್ಬೋದು. ಇಂಥ ದಾಖಲೆ ಕೊಟ್ಟಿದ್ದಾರ, ಆಯ್ತಪ್ಪ, ಇದಕ್ಕೆ ನಾವು ಉತ್ತರ ಕೊಡ್ಬೋದು. ಇಂಥ ನಿಯಮ ಉಲ್ಲಂಘನೆ ಆಗಿದೆಯಾ, ಉತ್ತರ ಕೊಡ್ಬೋದು. ಸುಮ್ಮನೆ ದಿನ ಬಂದು ಗಾಳಿನಲ್ಲಿ ಗುಂಡಾರಿಸಿದ್ರೆ ಏನು ಪ್ರಯೋಜನ? ವೈಯಕ್ತಿಕವಾಗಿ ಟೀಕೆ ಮಾಡ್ತಾಯಿದ್ರೆ ಏನು ಪ್ರಯೋಜನ?
ಮಾರುಕಟ್ಟೆ ಬಲ್ಲಿ ಇರುವಂಥದ್ದು.
ಹಾಂ, ನಿನ್ನೆಯಿಂದ ಇದೇ ಹೇಳ್ತಾ ಇದ್ದಾರಲ್ಲ. ಸಿ ನಾವು ಒನ್ ಥಿಂಗ್ ಸಿ ಇದು ಪದೇ ಪದೇ ಅದೇ ಕೇಳೋದಿಲ್ಲ. ನಿನ್ನೆನೂ ಅದೇ ಕೇಳಿದ್ದೀನಿ. ನಿನ್ನೆ ಎಲ್ಲರೂ ಇದ್ರಿ, ನೀವು ಅವರ ರಾಜ್ಯಪಾಲರಿಗೆ ದೂರು ನೋಡಿದ್ದೀರ, ಅದಕ್ಕೆ ಉತ್ತರನೂ ಕೊಟ್ಟಿದ್ದೀನಿ. ಈಗ ಎಲ್ಲಿ ಕಾನೂನು ಬಾಹಿರವಾಗಿ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ನಾವು ಪಾಯಿಂಟ್ ಟು ಪಾಯಿಂಟ್ ಉತ್ತರ ಕೊಡ್ಬೋದು. ಇಂಥ ದಾಖಲೆ ಕೊಟ್ಟಿದ್ದಾರ, ಆಯ್ತಪ್ಪ, ಇದಕ್ಕೆ ನಾವು ಉತ್ತರ ಕೊಡ್ಬೋದು. ಇಂಥ ನಿಯಮ ಉಲ್ಲಂಘನೆ ಆಗಿದೆಯಾ, ಉತ್ತರ ಕೊಡ್ಬೋದು. ಸುಮ್ಮನೆ ದಿನ ಬಂದು ಗಾಳಿನಲ್ಲಿ ಗುಂಡಾರಿಸಿದ್ರೆ ಏನು ಪ್ರಯೋಜನ? ವೈಯಕ್ತಿಕವಾಗಿ ಟೀಕೆ ಮಾಡ್ತಾಯಿದ್ರೆ ಏನು ಪ್ರಯೋಜನ?
ಮಾರುಕಟ್ಟೆ ಬಲ್ಲಿ ಇರುವಂಥದ್ದು.
ಹಾಂ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.